ಪೌಷ್ಟಿಕ ಹಾಲನ್ನು ವ್ಯರ್ಥ ಮಾಡದೆ ವಿದ್ಯಾರ್ಥಿಗಳಿಗೆ ಮತ್ತು ಮಕ್ಕಳಿಗೆ ನೀಡಿ. ಜಗಳೂರು ಪಟ್ಟಣದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಪ್ರೌಢಶಾಲಾ ಅಂಗಳದಲ್ಲಿ ವಿದ್ಯಾರ್ಥಿಗಳಿಗೆ ಮಾನವ ಬಂಧುತ್ವ ವೇದಿಕೆ ವತಿಯಿಂದ ವಿದ್ಯಾರ್ಥಿಗಳಿಗೆ ಹಾಲು ವಿತರಣೆ ಮಾಡಿ ಬಸವ ಪಂಚಮಿ ಎಂಬ ವಿನೂತನ ಕಾರ್ಯಕ್ರಮದಲ್ಲಿ ವಕೀಲ ಸಂಘದ ಅಧ್ಯಕ್ಷರು ಹಾಗೂ ಮಾನವ ಬಂಧುತ್ವ ವೇದಿಕೆ ಸಂಚಾಲಕರಾದ ಮರೇನಹಳ್ಳಿ ಬಸವರಾಜ್ ಕರೆ ನೀಡಿದ್ದಾರೆ. ಅದೇ ರೀತಿಯಾಗಿ ಮುಖ್ಯ ಅತಿಥಿಯಾಗಿ ವಕೀಲ ಡಿ ಶ್ರೀನಿವಾಸ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದ ಬಸವರಾಜಪ್ಪ, ಪ್ರಗತಿಪರ ಮುಖಂಡ ಮತ್ತು ಪತ್ರಕರ್ತ ಎಂ ರಾಜಪ್ಪ ವ್ಯಾಸಗೊಂಡನಹಳ್ಳಿ, ವಕೀಲರಾದ ತಿಪ್ಪೇಸ್ವಾಮಿ, ಓಬಣ್ಣ, ನಾಗೇಶಿ, ಪ್ರಕಾಶ್ ಹಾಲಪ್ಪ, ಪ್ರಗತಿಪರ ಹೋರಾಟಗಾರ ಸತೀಶ್, ಮಂಜುನಾಥ ಭರಮಸಮುದ್ರ, ಕುಮಾರ್, ನಜೀರ್ ಅಹಮದ್, ಓಬ್ಳೇಶ್, ರಮೇಶ್, ಮಂಜುನಾಥ, ರೈತ ಸಂಘದ ಯುವ ಮುಖಂಡ ಭರಮಸಮುದ್ರ ಕುಮಾರ್, ಪ್ರಗತಿಪರ ಮುಖಂಡ ಮಾದೇಳಿ ಮಂಜುನಾಥ್, ಅಖಿಲೇಶ್, ಎಸ್ ಮಮತಾ, ಮಲ್ಲೇಶ್, ರಮೇಶ್ ಸೇರಿದಂತೆ ಮುಂತಾದವರು ಪಾಲ್ಗೊಂಡಿದ್ದರು.
ಜಾತಿಗಳನ್ನ ವಿನಾಶ ಮಾಡಿ ಜಾತ್ಯತೀತವಾಗಿರ್ತಕ್ಕಂಥ ಒಂದು ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಬುದ್ಧ ಶ್ರಮಿಸಿದ. ಯಾವುದೇ ಜಾತಿಗೆ ಆತ ಒತ್ಕೊಳ್ಳಿಲ್ಲ. ಈ ಮನುಷ್ಯ ಮನುಷ್ಯರನ್ನ ಒಬ್ಬ ಮನುಷ್ಯನ ನಾಯಿಗಿಂತ ಕೀಳಾಗಿ ಕಾಣ್ತಿದ್ವಲ್ಲ, ಅದನ್ನು ತೆಗೆದಾಕಿದ ಆತ. ಒಂದು ಮಾನವೀಯತೆ, ಅದು ಹೃದಯ ವೈಶಾಲ್ಯ ಇರ್ತಕ್ಕಂಥ ಮಾನವೀಯ ಕಳಕಳಿ ಇರ್ತಕ್ಕಂಥ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಬುದ್ಧ ಶ್ರಮಿಸಿದ. ಮಹಿಳೆಯರು ಪುರುಷರು ಸರಿಸಮಾನ ಅಂದಾತ ಅಲ್ವಾ? ಹಂಗಾಗಿ ಬುದ್ಧನ ಆಶಯಗಳು. ಮತ್ತು ಅಂಬೇಡ್ಕರ್ ಹನ್ನೆರಡನೇ ಶತಮಾನದಲ್ಲಿ ಅಂಬೇಡ್ಕರ್ ಅಮ್ಮ ಅಮ್ಮ ಬಸವಣ್ಣವ್ರು ಗೊತ್ತಲ್ಲ ನಿಮ್ಗೆ?
ಬಸ್ ಬಸವಣ್ಣ ಬಸವಣ್ಣ.
ಬಸವಣ್ಣವ್ರು ಗೊತ್ತಲ್ಲ? ಅವ್ರ ವಚನಗಳು ಏನಾದ್ರು ಗೊತ್ತಾ ನಿಮ್ಗೆ? ಗೊತ್ತಿಲ್ಲ. ಹಾ, ಅವನಾರವ ಇವನಾರವ, ಹಾ, ಆಮೇಲೆ ದೇಹವೇ ದೇಗುಲ ಎನ್ನ ಕಾಲೇ ಕಂಬ ಅಂದ್ರೆ ಗುಡಿ ಗುಂಡಾರುಗಳನ್ನ ಕೆಲವರು ಸ್ವಂತ ಸೊತ್ತಾಗಿತ್ತು. ಗುಡಿ ಗುಂಡಾರುಗಳು ದೇವರು ಕೆಲವ್ರದ್ದು ಅಷ್ಟೇ ಸೊತ್ತು. ನೀವೇನು ಹೋಗಿ ದೇವಸ್ಥಾನದ ಒಳಗೆ ಬಿಡ್ತಿರ್ಲಿಲ್ಲ, ಪೂಜೆ ಮಾಡೋದು ಮೊದಲೇ ದೂರ ಆಗಿರ್ತಕ್ಕಂಥ. ಈಗಿನ ಕಾಲದಲ್ಲಿ ಕೂಡ ಎಷ್ಟೋ ದೇವಸ್ಥಾನಗಳಿಗೆ ಅವರೇ ಪೂಜಾರಿಗಳು, ಅವರೇ ಪುರೋಹಿತರು, ಅವರೇ ಎಲ್ಲ. ನಾ ಹಂಗಾಗಿ ಬಸವಣ್ಣ ಏನ್ ಹೇಳಿದ, ನಾನೇನು ಮಾಡಲಯ್ಯ ಬಡವನಯ್ಯ ಎನ್ನ ಕಾಲೇ ಕಂಬ ಎನ್ನ ದೇಹವೇ ದೇಗುಲ ಶಿರವನ್ನ ಕಳಸವಯ್ಯ. ಈ ಜಾತಿ ಜಾತಿ ಧರ್ಮ ಧರ್ಮ ಈ ತಾರತಮ್ಯ ಇತ್ತಲ್ಲ, ಮಹಿಳೆಯರನ್ನ ಕಾಲು ಧೂಳಿಗಿಂತ ನದಿಗಳು ಶ್ರೇಷ್ಠ ಅಂತ ಅವ್ರು ಹೇಳ್ತಾರೆ. ಆದ್ರೆ ಮನುಷ್ಯ ಶ್ರೇಷ್ಠ ಅಲ್ಲ, ಕೆಳಗುಳ ಜಾತಿ ನಾವು ಕೆರೆ ನೀರು ಕುಡಿಯಂಗಿರ್ಲಿಲ್ಲ. ಅದಕ್ಕೆ ಮಹಾಡ್ ಮಹಾಡ್ ಕೆರೆಗೆ ಹೋಗಿ ನಮ್ಮ ಅಂಬೇಡ್ಕರ್ ಅವರು ಕೆರೆ ಕೂಡ ನೀರು ಮುಟ್ಟಂತ ಚಳುವಳಿ ಕೂಡ ಮಾಡ್ತಾರೆ. ಹಂಗಾಗಿ ಈ ದೇಶ ಅಪಾಯಕಾರಿಯಾಗಿರ್ತಕ್ಕಂಥ ಹಿನ್ನೆಲೆ ಇರ್ತಕ್ಕಂಥ ದೇಶ ಇದು. ಈ ದೇಶದ ಭವಿಷ್ಯತ್ತನ್ನು ಬದಲಾವಣೆ ಮಾಡೋಂಥದಕ್ಕೆ ಅಂಬೇಡ್ಕರ್ ನಂತರ ಚಾಲನೆ ಕೊಟ್ಟು ಹೋಗಿದ್ದಾರೆ, ಬುದ್ಧನಂತರ ಚಾಲನೆ ಕೊಟ್ಟು ಹೋಗಿದ್ದಾರೆ, ಬಸವಣ್ಣಂತರ ಚಾಲನೆ ಕೊಟ್ಟು ಹೋಗಿದ್ದಾರೆ. ಅದನ್ನ ಮುಂದೆ ವೈಚಾರಿಕವಾಗಿ ವೈಜ್ಞಾನಿಕವಾಗಿ ತೆಗೆದುಕೊಂಡು ಹೋಗುವಂತ ಮಹತ್ವದ ಜವಾಬ್ದಾರಿ ಯುವ ಪೀಳಿಗೆ ನಿಮ್ಮ ಕೈಲಿದೆ. ಹಂಗಾಗಿ ಇವೆಲ್ಲ ಹುನ್ನಾರಗಳು ಏನಿದಾವಲ್ಲ, ನೀವು ಟಿವಿ ನೋಡಿ ನೇರವಾಗಿ ವಾಟ್ಸಪ್, ಟಿವಿ, ಫೇಸ್ಬುಕ್ಗಳಲ್ಲಿ ಇವತ್ತೇನು ನೋಡಿದ್ರು ಬರೀ ಕೋಪ ಇವತ್ತು ನೋಡ್ತಾ ಇದ್ರಿ ನೀವು. ಹೆಣ್ಣು ಮಕ್ಕಳನ್ನ ಕೀಳಾಗಿ ಕಾಣುವಂಥದ್ದು, ಕೆಳಗಳ ಜಾತಿಯರನ್ನ ಕೀಳಾಗಿ ಕಾಣುವಂಥದ್ದು, ಶೋಷಿತರನ್ನ ಕೀಳಾಗಿ ಕಾಣುವಂಥದ್ದು, ಅಪಪ್ರಚಾರಗಳು ನಡೀತಿದ್ದಾವೆ. ಇದ್ರ ಬಗ್ಗೆ ಎಲ್ಲ ನೀವು ಟಿವಿ, ಸಾಮಾಜಿಕ ಜಾಲತಾಣಗಳು ಇದರೆಲ್ಲ ಕೂಡ ಬಹಳ ಎಚ್ಚರಿಕೆಯಿಂದ ನೀವು ವೈಚಾರಿಕವಾಗಿ ಯೋಚನೆ ಮಾಡ್ರಿ. ಹಾ ಆ ನಿಟ್ಟಿನಲ್ಲಿ ಮುಂದೆ ನಿಮ್ಮ ಜೀವನದಲ್ಲಿ ವೈಚಾರಿಕ
ಬಸವ ಪಂಚಮಿ ಈ ದಿನ ನಾವು ಅಂಬೇಡ್ಕರ್ ಶಾಲೆಯಲ್ಲಿ ಆಚರಣೆ ಮಾಡ್ತಾಯಿದ್ವಿ.
పోయిందా వస్తాను.
ಇಡೀ ರಾಜ್ಯಾದ್ಯಂತ ಸತೀಶ್ ಜಾರಕಿಹೊಳಿ ಅವರ ಮಾರ್ಗದರ್ಶನದಂತೆ ಇಡೀ ರಾಜ್ಯಾದ್ಯಂತ ನಾವು ಮಾನವ ಬಂಧುತ್ವ ವೇದಿಕೆಯಿಂದ ಬಸವ ಪಂಚಮಿಯನ್ನು ನಾವು ಆಚರಣೆ ಮಾಡ್ತಾಯಿದ್ವಿ.
లేదు లేదు, అది ಬೇಕಾದ್ರೆ ఫస్ట్.
ಇವತ್ತು ನಾವು ಜಗಳೂರಲ್ಲಿ ಅಂಬೇಡ್ಕರ್ ಶಾಲೆಯಲ್ಲಿ ನಾವು ಬಸವ ಪಂಚಮಿ ಪಂಚಮಿಯನ್ನು ಮಕ್ಕಳಿಗೆ ಹಾಲು ಕೊಡುವ ಮುಖಾಂತರ ನಾವು ಆಚರಣೆ ಮಾಡ್ತಾಯಿದ್ವಿ. ಹಾಲು ಭಾಳ ಪೌಷ್ಟಿಕಾಂಶ ಇರ್ತಕ್ಕಂಥದ್ದು. ಅದನ್ನು ನಾವು ಕಲ್ಲಿಗೆ ಹುತ್ತಕ್ಕೆ ಅದನ್ನು ಬಳಸಿ ಅದನ್ನು ಪೌಷ್ಟಿಕನ ಮಕ್ಕಳಿಗೆ, ಬಡ ಮಕ್ಕಳಿದ್ದಾರೆ, ಆ ಮಕ್ಕಳಿಗೆ ನಾವು ಕೊಡುವಂಥ ಒಂದು ಕಾರ್ಯ ಆಗ್ಬೇಕಂತೇಳಿ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡು ಮಕ್ಕಳಿಗೆ ಹಾಲನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದರ ಹಿಂದೆ ನಮಗೆ ಈ ಹಾಲನ್ನು ಮಹತ್ವವನ್ನು, ಮೂಢನಂಬಿಕೆಯನ್ನು ಹುಟ್ಟಾಕಿ ಹಾಲು ಪೌಷ್ಟಿಕಾಂಶಕ್ಕಿರ್ತಕ್ಕಂಥದ್ದು ಕಲ್ಲಿಗೆ ಹಾಲಿಗೆ ಹೊರೆದು ನಾವು ಬಡ ಮಕ್ಕಳಿಗೆ ಮತ್ತು ನಮ್ಮ ಮಕ್ಕಳಿಗೆ ಕೊಡ್ತಕ್ಕಂಥದ್ದು ಏನು ಅದನ್ನು ವ್ಯರ್ಥ ಮಾಡಬಾರ್ದು ಅಂತೇಳಿ ನಾವು ಈ ವಿಚಾರಗಳನ್ನು ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ವಿ. ಆ ಪೌಷ್ಟಿಕಾಂಶ ಇರ್ತಕ್ಕಂಥ ಹಾಲನ್ನು ವ್ಯರ್ಥ ಮಾಡದೆ ಪ್ರತಿ ಬಡವರಿಗೆ ಮಕ್ಕಳಿಗೆ ವಿತರಣೆ ಮಾಡುವ ಮುಖಾಂತರ ಬಸವ ಪಂಚಮಿ ನಾವು ಆಚರಣೆ ಮಾಡ್ತಾಯಿದ್ವಿ. ಇಡೀ ರಾಜ್ಯಾದ್ಯಂತ ನಮ್ಮ ಮಾನವ ಬಂಧುತ್ವ ವೇದಿಕೆಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡು ನಾವು ಯಶಸ್ವಿ ಮಾಡಬೇಕು. ಹಿಂದೆ ನಮಗೆ ಏನು ಒಂದು ವರ್ಗ ದೇವರ ಹೆಸರಿನಲ್ಲಿ, ಸಂಸ್ಕೃತಿ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ನಮ್ಮನ್ನು ಮೌಢ್ಯನಾಗಿ ಕೆಳ ಸಮುದಾಯಗಳನ್ನು ಮೌಢ್ಯದಲ್ಲಿಟ್ಟು ಈ ದೇಶವನ್ನು, ಈ ಬಹುಸಂಖ್ಯಾತ ಜನರನ್ನು ಮೌಢ್ಯದಲ್ಲಿಟ್ಟು ಮೂಢನಂಬಿಕೆಯಲ್ಲಿ ಮಾಡಿರ್ತಕ್ಕಂಥದ್ದು ಅನ್ಯಾಯ ನಮಗೆ ಎಸಗಿರ್ತಕ್ಕಂಥದ್ದು. ಹಾಗಾಗಿ ನಾವು ಅದನ್ನು ವಿರೋಧಿಸಿ ಆ ಬಡ ಮಕ್ಕಳಿಗೆ ಹಾಲು ವಿತರಣೆ ಮಾಡುವ.